ನಮಸ್ತೆ, ನನ್ನ ಹೆಸರು ಅನಿಲ್ ಅಂತ. ಸಿಂಡಿಕೇಟಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ಟೆಕ್ಸ್ಪೋರ್ಟ್ ಸಿಂಡಿಕೇಟ್ ಫೋರಲ್ಲಿ. ಈಗ ನಂದೊಂದು ಕೆಲಸದಲ್ಲಿ ಪ್ರಾಬ್ಲಮ್ ಆಗಿತ್ತು. ನಾನು ಕೆಲಸ ಬೇಡ ಅಂತೇಳಿ ಮಧ್ಯಾಹ್ನನೇ ಬಿಟ್ಟು ಹೋಗಿದ್ದೆ. ಆಮೇಲೆ ಮತ್ತೆ ಎಚ್ ಆರ್ ಕಡೆಯಿಂದ ಬಂದ್ಬಿಟ್ಟು ಫೋರ್ಸ್ಫುಲಿ ನನ್ನ ಕರ್ಕೊಂಬಂದರು ಕೆಲಸಕ್ಕೆ, ಬಾ ಬಾ ಕೆಲಸ ಮಾಡಬೇಕು, ಅರ್ಜೆಂಟ್ ಶಿಪ್ಮೆಂಟ್ ಇದೆ ಅಂತ. ನಾನು ಟ್ವೆಂಟಿ ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ. ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈಗೇನೋ ಸಣ್ಣ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಾನು ಬೇಜಾರಾಗಿ ಹೋಗ್ಬಿಟ್ಟೆ ಮನೆಗೆ. ಮತ್ತೆ ಎಚ್ ಆರ್ ಕಡೆಯಿಂದ ನನ್ನ ಕರ್ಕೊಂಬಂದು ಫ್ಯಾಕ್ಟ್ರಿಲಿ ನಮ್ಮ V P A V P Dinakar ಅಂತ ಅವ್ರ ಕರ್ಕೊಂಡೋಗಿ ನಿಲ್ಲಿಸಿದ್ರು. ನಂದು ಒಂದು ಕೆಲಸದಲ್ಲಿ ರಾಂಗ್ ಆಗಿತ್ತು, ಇವತ್ತು ಶಿಪ್ಮೆಂಟ್ ಹೋಗ್ಬೇಕಾಯ್ತು, ರಾಂಗ್ ಆಗಿತ್ತು. ಕರೆದ್ಬಿಟ್ಟು ನನ್ನ ನಿಮ್ಮಪ್ಪ ಕೊಡ್ತಾನ, ನಿಮ್ಮಮ್ಮ ಕೊಡ್ತಾನ, ಯಾವುದು ಇದು ಜಾತಿ ಗೀತಿ ಅನ್ಕೊಂಡು ತಲೆಗೆ ಒಂದು ಏಟು ಹೊಡೆದ್ಬಿಟ್ಟು ನನ್ನ ಮಕ್ಕಳ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಬೈದು ನನ್ನ ಜಾತಿ ನಿಂದನೆ ಮಾಡಿ ನನ್ನ ಮಾನಸಿಕವಾಗಿ ನನ್ನ ಕುಗ್ಗಿಸಿ ನನ್ನ ಪರ್ಸ್ನಲಿ ಹೊಡೆದು ನನ್ನ ಬಿಟ್ಬಿಟ್ಟು ಇವಾಗ ಬಂದ್ಬಿಟ್ಟು ಕ್ಯಾಬಿನೇ ಕರೆದು ಮಾತಾಡು ಮಾತಾಡು ಅಂತ ಹೇಳ್ತಾವನೆ, ಕಾಂಪ್ರು ಆಗು, ಬಂದು ಕೆಲಸ ಮಾಡು ಅಂತ ಹೇಳ್ತಾನೆ. ನನಗಿಲ್ಲಿ ಕೆಲಸ ಮಾಡೋಕೆ ಇಷ್ಟ ಇಲ್ಲ. ಈ ಥರ ನನ್ನ ಜಾತಿ ನಿಂದನೆ ಮಾಡಿ ನಮ್ಮ ತಂದೆಯವರು ತೀರೋಗಿ ಹದಿನಾಲ್ಕು ವರ್ಷ ಆಯಿತು. ಆಗಿಂದ ನಾನು ಬಂದು ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ. ನೈಟು ಡೇ ಹಗಲು ರಾತ್ರಿ ಅನ್ನೋದಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ ಥರ ನಮ್ಗೆ ಬೆಲೆ ಇಲ್ಲ. ಇಲ್ಲಿ ಬಂದು ಹಿಂಗೆ ಕೆಲಸ ಮಾಡಿ ಈ ಥರ ಅನ್ಸ್ಕೊಂಡು ಒಡಿಸ್ಕೊಂಡು ಒಡೆಯ ಅಧಿಕಾರ ಇವನಿಗೆ ಏನಿದೆ? ನನ್ನ ಏನು ಕೊಡ್ದ? ಕೆಲಸ ಬೇಡ, ನಾನೇ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೆ, ಕೆಲಸ ಬೇಡವಾ, ಕೆಲಸದಿಂದ ತೆಗ್ದಾಗೆ ಕೆಲಸ ಬೇಡ ಅಂತ ಹೇಳಿ ನಾನು ಹೋದೆ. ಕೆಲಸದಿಂದ ಬೇಡ ಅಂತೇಳಿ ಹೋದ್ಮೇಲೆ ಫೋರ್ಸ್ಫುಲಿ ಕರ್ಕೊಂಬಂದ್ಬಿಟ್ಟು ಕೆಲಸ ಮಾಡು, ನೀನು ಮಾಡು ಅಂತ ಹೇಳ್ಬಿಟ್ಟು ಕರೆದು ನನ್ಗೆ ಮಾ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ತಲೆಗೆ ಹೊಡೆದು ನೀನು ಬಾಯಿಗೆ ಬಂದಂಗೆ ಬೈದು ಆ ಜಾತಿ ಬಗ್ಗೆ ಮಾತಾಡಿ, ನಮ್ಮ ತಂದೆ ನಮ್ಮ ತಾಯಿ ಬಗ್ಗೆ ಮಾತಾಡಿ ಇದು ಮಾಡ್ತಾರೆ. ಈಗ ಇವನಿಗೆ ಕಠಿಣ ಕ್ರಮ ಆಗಿಲ್ಲ ಇವನಿಗೆ ಅಂದರೆ ನಾನು ಇಲ್ಲೇ ಕುತ್ಕೊಂತೀನಿ. ಇವಾಗ ಆಗಿಲ್ಲ ಕ್ರಮ ಅಂದರೆ ನಾಳೆ ಬೆಳಗಿಂದ ಇಲ್ಲೇ ಕುತ್ಕೊಂತೀನಿ ನಾನು. ನನಗೆ ನ್ಯಾಯ ಬೇಕು. ಇವನು ಹೆಂಗೆ ನನಗೆ ಹೊಡೆದ, ಇವನಿಗೆ ಒಡೆಯ ಅಧಿಕಾರನೇ ಇಲ್ಲ ಇವನಿಗೆ. ನನಗೆ ತಪ್ಪಿದ್ಯಾ, ಅದಕ್ಕೆ ಕ್ಷಮೆ ಕೇಳಬೇಕು ನಾನು. ಇಲ್ಲಾಂದರೆ ನನ್ನ ನನಗೆ ಕಂಪನಿ ಪ್ರೊಸೀಜರ್ ಏನಾಯಿತೋ ಅದು ಮಾಡಿ ನನ್ನ ಇಲ್ಲ ಮನೆಗೆ ಕಳಿಸ್ಬೇಕು. ಅದಲ್ದಲ್ಲೇ ನಾನು ಮನೆಗೆ ಹೋಗಿರೋನ ಕರ್ಸಿ ಬಂದು ಒಡಿಸಿ ಒಡೆಯಂಥದ್ದು ಅಧಿಕಾರ ಇವನಿಗೆ ಕೊಟ್ಟಿಲ್ಲ ಯಾರು. ಈ ಕಾರ್ಮಿಕ ಸಂಘಟನೆಯಲ್ಲಿ ಯಾರು ಕೊಟ್ಟಿಲ್ಲ ಇವನಿಗೆ ರೈಟ್ಸು. ಇವನು ಹೆಂಗೆ ನನಗೆ ಹೊಡೆದ? ನನಗೆ ನ್ಯಾಯ ಬೇಕು. ನ್ಯಾಯ ಕೊಡಿಸಿಲ್ಲ ಅಂದರೆ ನಾನು ಇಲ್ಲೇ ಏನಾದ್ರು ಮಾಡ್ಕೊಂತೀನಿ, ಬಟ್ ಇವನಿಗೆ ನಾನು ಬಿಡೋಲ್ಲ. ನಾನು ಇಲ್ಲೇ ಅವ್ನು ಇವನು ಈ ಫ್ಯಾಕ್ಟ್ರಿಲಿ ಕೆಲಸ ಮಾಡಬಾರ್ದು, ಇವನ್ನ ಬಿಡಲ್ಲ ನಾನು. ನನ್ನಂತೆ ನನಗೆ ಇದಕ್ಕಿಂತ ಒಂದು ಹದಿನೈದು ದಿವಸದಿಂದ ಇನ್ನೊಬ್ಬ ವರ್ಕರ್ ಮೇಲೆ, ಒಬ್ಬ ಕ್ಯೂ ಸಿ ಮೇಲೆ ಈ ಥರ ಆಗಿಲ್ಲ.
ನಮಸ್ಕಾರ ಸರ್, ನಾನು ಅನಿ ಅನಿಲ್ ಅವ್ರ ತಾಯಿ. ಕೆಲಸ ಬೇಡ ಅಂತೇಳಿ ರಿಸೈನ್ ಮಾಡಿ ಹೇಳ್ಬಿಟ್ಟು ವಾಪಸ್ ಮನೆಗೆ ಬಂದಿರೋರ್ನ ಮನೆ ಹತ್ರ ಬಂದು ಮತ್ತೆ ಕರ್ಕೊಂಬಂದು ರಿಜೆಕ್ಟ್ ಮಾಡಿ ಅದೇನೋ ಅದು ಕೆಲಸ ಇದಾಗೈತೆ ಅಂತ ಹೇಳ್ಬಿಟ್ಟು ಅವ್ನು ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಒಳಗೆ ದೂರ್ಕೊಂಡು ತಂದೆ ತಾಯಿ ಇದೆಲ್ಲ ಕೆಟ್ಟದಾಗಿ ಮಾತಾಡಿದ್ದಾರೆ. ಈಗ ಅವ್ರು ಬಂದು ಏನಾರು ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದರೆ ನಾವು ಇಲ್ಲೇ ಧರಣಿ ಕೊಡ್ತೀವಿ, ಇಲ್ಲ ಇಲ್ಲೇ ಏನಾರು ಮಾಡ್ಕೊಂತೀವಿ.